ನಮಸ್ತೆ ಫ್ರೆಂಡ್ಸ್, ನಾನು ಯಲ್ಲಪ್ಪ ಬಿ ಜುಡೋಳಿ ಅಂತೇಳಿ, ವೈಲ್ಡ್ ಲೈಫ್ ಅನಿಮಲ್ ರೆಸ್ಕ್ಯೂರ್ ಅಂತೇಳಿ ನಾನು ಯೂಟ್ಯೂಬ್ ಚಾನಲ್ ಇದೆ. ನಾನೀಗ ಒಂದು ಜಸ್ಟ್ ಒಂದು ನಮ್ಮ ಸ್ಟೂಡೆಂಟ್ ಸ್ಟೂಡೆಂಟ್ ಆದಂಥ A K Sakshi animal rescuer ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ರೆಡಿ ಮಾಡಿದ್ದಾರೆ. ನಾವು ಅವ್ರಿಗೀಗ ಅದ್ರ ಬಗ್ಗೆ ಟ್ರೈನಿಂಗ್ ಪೂರ ಕೊಡ್ತಾ ಇದ್ದೀನಿ, ಇನ್ನೂ ಕಲಿತಾ ಇದ್ದಾಳೆ. ಬಟ್ ಫ್ರೆಂಡ್ಸ್, ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ನಾವು ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಆ, ಪ್ರಾಣಿ ರಕ್ಷಣೆಗೆ ಯಾರೂ ಇಲ್ಲ. ಆ ಕಾರಣ ನಾನು ಈಗ ನಮ್ಮ A K Sakshi animal rescuer ಅಂತೇಳಿ ಏನಿದ್ದಾರೆ ಸಾಕ್ಷಿ ಅವರಿಗೆ ನಾನು ಕಲಿಸ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಅವ್ರ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಒಂದು ಹೆಣ್ಣು ಮಕ್ಕಳಿಗೆ ಒಂದು ಧೈರ್ಯ ಆಯಿತು, ಒಂದು ಏನೋ ಅವ್ರಿಗೊಂದು ಬ್ಯಾಕ್ ಸಪೋರ್ಟ್ ಆದರೆ ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡ್ಬೋದು, ಪ್ರಾಣಿಗಳನ್ನು ಉಳಿಸ್ಬೋದು, ಏನೇನೋ ವೆರೈಟಿ ವೆರೈಟಿ ಅವ್ರನ್ನ ಮಾಡ್ಬೋದು. ಯಾಕಂದರೆ ಹೆಣ್ಮಕ್ಳನ್ನ ಬೆಳೆಸೋದು ಅಗತ್ಯವಿದೆ. ಆ ಕಾರಣಕ್ಕೆ ತಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಫ್ರೆಂಡ್ಸ್, ಅವ್ರ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅವರು ತಪ್ಪು ಮಾಡಿದರೆ ಕಮೆಂಟ್ನಲ್ಲಿ, ಯಾರೋ ರೆಸ್ಕ್ಯೂರ್ ನೋಡ್ತಾ ಇದ್ದರೆ ಕಮೆಂಟ್ನಲ್ಲಿ ಬರೆದು ಹಾಕಿ, ಈ ರೀತಿ ಅಲ್ಲ ಮೇಡಮ್, ಈ ರೀತಿ ಮಾಡಿ ಅಂತೇಳಿ ನೀವೊಂದು ಕಮೆಂಟ್ ಹಾಕಿದರೆ ಅವರು ಇನ್ನೂ ಹೆಚ್ಚಿಂದು ಅವ್ರಿಗೆ ಒಂದು ನಾಲೆಜ್ ಬರುತ್ತೆ. ದಯವಿಟ್ಟು ತಾವು ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.